ಎಂತಹ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಕೇವಲ ಇಪ್ಪತ್ತೊಂದು ದಿನದಲ್ಲಿ ಬಗೆಹರಿದು ಹೋಗ್ಬಿಡುತ್ತೆ. ಅದು ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಮದುವೆ ಆಗಬೇಕು, ಒಂದು ಒಳ್ಳೆ ವರ ಸಿಗ್ತಾ ಇಲ್ಲ, ಒಂದು ಒಳ್ಳೆ ನಮ್ಮ ಹತ್ರ ತುಂಬ ಸಾಕಷ್ಟು ಜಾತಕಗಳು ಬರ್ತವೆ. ಗುರುಗಳೇ, ನಂಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ನಮ್ಮ ಚಿಕ್ಕಪ್ಪನ ನಮ್ಮ ಚಿಕ್ಕಪ್ಪನ ಮಗನಿಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ಚಿಕ್ಕಮ್ಮನ ಮಗಳಿಗೆ ಮದುವೆ ಆಗ್ತಾ, ದೊಡ್ಡಮ್ಮನ ಮಗಳಿಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ಮಗನ ಮದುವೆ ಆಗ್ತಾಯಿಲ್ಲ, ನಮ್ಮ ಮಗಳು ಮದುವೆ ಆಗ್ತಾಯಿಲ್ಲ ಅಂತ ತುಂಬ ಇದಕ್ಕೆ ಏನು ಮಾಡಬೇಕು ಪರಿಹಾರವನ್ನು ಕೇಳ್ತಾ ಇರ್ತಾರೆ. ಆವಾಗ ನಿಮ್ಮ ಕಡೆ ಯಾವ್ದಾದ್ರು ಗಂಡಿದ್ರೆ ಅಥವಾ ಹೆಣ್ಣಿದ್ರೆ ಅಂತ ನೋಡಿ, ಅದಕ್ಕೋಸ್ಕರ ನಾವು ಮ್ಯಾಟ್ರಿಮೋನಿನೇ ಓಪನ್ ಮಾಡಿಬಿಟ್ಟಿದ್ದೀವಿ. ಬಟ್ ನೀವು ಯಾವ ಕೆಲಸ ಕಾರ್ಯಗಳು ಆಗಿಲ್ಲ, ಒಂದು ಅದ್ಭುತವಂತ ಮಿರಾಕಲ್ ಆಗಿರುವಂಥ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. ಏನು ಅಂತಂದರೆ, ಮಿರಾಕಲ್ ಆಗಬೇಕು ನಿಮ್ಮ ಜೀವನದಲ್ಲಿ ಅಂತಂದರೆ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಆಗಬೇಕು ಅಂತಂದರೆ, ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಗಬೇಕು ಅಂತಂದರೆ ನೀವು ಏನು ಮಾಡಿ ಅಂತಂದರೆ, ಈ ದಿನ ಐದು ದಿನ ಆಗಿಲ್ಲ ಅಂತಂದರೆ ಒಂದು ವಾರ ಬರೀರಿ, ಒಂದು ತಿಂಗಳು ಬರೀರಿ, ಒಂದು ನಲವತ್ತೆಂಟು ದಿನದಲ್ಲಿ ನಿಮ್ಗೆ ರಿಸಲ್ಟ್ ಸಿಕ್ಬಿಡ್ತದೆ. ತಲೆ ಸುತ್ತು ಭಾಳಷ್ಟು ಜನಗಳಿಗೆ ತಲೆ ಸುತ್ತು ಅವಾಗವಾಗ ಅವಾಗ ಬರ್ತಾ ಇರುತ್ತೆ. ಆ ತಲೆ ಸುತ್ತು ಕಡಿಮೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನೀವು ಜಾಸ್ತಿ ಹುಳಿ ಪದಾರ್ಥವನ್ನು ಸೇವನೆ ಮಾಡುವುದನ್ನು ಬಿಡಬೇಕು. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ತಲೆ ಸುತ್ತು ಭಾಳಷ್ಟು ಜನಗಳಿಗೆ ತಲೆ ಸುತ್ತು ಅವಾಗವಾಗ ಅವಾಗ ಬರ್ತಾ ಇರುತ್ತೆ. ಆ ತಲೆ ಸುತ್ತು ಕಡಿಮೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನೀವು ಜಾಸ್ತಿ ಹುಳಿ ಪದಾರ್ಥವನ್ನು ಸೇವನೆ ಮಾಡುವುದನ್ನು ಬಿಡಬೇಕು. ಹುಳಿ ಪದಾರ್ಥವನ್ನು ತಿನ್ನಬಾರದು. ಅಂದರೆ ಜಾಸ್ತಿ ಹುಳಿ ಇರುವಂಥದ್ದು ಒಂದು ಯಾವುದೇ ಒಂದು ವಸ್ತು ಆಗಿರ್ಬೋದು. ಇವಾಗ ಸ್ವಲ್ಪ ಹಣ್ಣು, ಮಾವಿನ ಹಣ್ಣು ಇರುತ್ತೆ, ಮಾವಿನ ಹಣ್ಣು ಹುಳಿ ಹುಳಿಯಾಗಿತ್ತು ಅಂತಂದರೆ, ಮತ್ತು ಈ ಪುಳಿಯೋಗರೆ ಜಾಸ್ತಿ ಹುಣಸೆ ಹಣ್ಣು ಹಾಕಿರ್ತಾರೆ. ತಲೆ ಸುತ್ತು ಪದೇ ಪದೇ ಬಂದಂಥವ್ರು ಹುಳಿ ಪದಾರ್ಥವನ್ನು ಕ ಸೇವನೆ ಮಾಡೋದನ್ನು ಕಡಿಮೆ ಮಾಡಬೇಕು. ಇದನ್ನು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ತಲೆ ಸುತ್ತು ಹೊರಟೋಗುತ್ತೆ. ಜೊತೆಗೆ ಮುಷ್ಟಿ ಮುದ್ರೆಯನ್ನು ಮಾಡಿ ತಲೆ ಸುತ್ತು ಹೊರಟೋಗ್ಬಿಡುತ್ತೆ. ಇಪ್ಪತ್ತು ನಿಮಿಷಗಳ ಕಾಲ ಒಂದು ಮೂರ್ನಾಲ್ಕು ದಿನ ಮಾಡಿ ತಲೆ ಸುತ್ತು ಹೊರಟೋಗ್ಬಿಡ್ತುತ್ತೆ. ನೋಡಿ, ಹೆಬ್ಬೆರಳು ಹೆಬ್ಬೆರಳನ್ನ ಸಂಪೂರ್ಣವಾಗಿ ಮಡಿಸ್ಬೇಕು. ಮಡಿಸಿ ಮಿಕ್ಕೆಲ್ಲ ಬೆರಳುಗಳು ಮಡಿಸ್ಬೇಕು, ಮುಷ್ಟಿ ಮಾಡಬೇಕು. ಈ ಮುಷ್ಟಿ ಮುದ್ರೆ ಅಂತಾರೆ. ಈ ಮುಷ್ಟಿ ಮುದ್ರೆಯನ್ನು ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ತಲೆ ಸುತ್ತು ಹೊರಟು ಹೋಗುತ್ತದೆ. ಗೊತ್ತಲ್ಲ? ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಎಷ್ಟೊಂದು ಬಾರಿ ನೀವು ಅನ್ಕೋತೀರ ಆ ಕೆಲಸ ಮಾಡೋಕ್ಕೆ ಆಗಲ್ಲ, ಏನಾರು ಒಂದು ಅಡೆತಡೆಗಳು ಬಂದು ಹಿಂಸೆ ಕೊಡ್ತಾ ಇರುತ್ತೆ, ಹೌದಲ್ಲ? ತುಂಬ ಸರಿ ಅನ್ಕೋತೀರ ಮಾಡಬೇಕು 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 ಅಂತ ಅಂದ್ಕೊಳ್ಳೋದಿಲ್ಲ. ಬಟ್ ನೀವು ಯಾವ ಕೆಲಸ ಕಾರ್ಯಗಳು ಆಗಿಲ್ಲ. ಒಂದು ಅದ್ಭುತವಂತ ಮಿರಾಕಲ್ ಆಗಿರುವಂಥ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. ಏನು ಅಂತಂದರೆ, ಮಿರಾಕಲ್ ಆಗಬೇಕು ನಿಮ್ಮ ಜೀವನದಲ್ಲಿ ಅಂತಂದರೆ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಆಗಬೇಕು ಅಂತಂದರೆ, ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಗಬೇಕು ಅಂತಂದರೆ ನೀವು ಏನು ಮಾಡಿ ಅಂತಂದರೆ, ಮೂರು ಆರು ಮತ್ತು ಒಂಬತ್ತು, ಈ ಮೂರು ಆರು ಒಂಬತ್ತನ್ನು ನೀವು ಬರೆಯಬೇಕು. ಅಂತಂದರೆ ನೀವು ಎಕ್ಸಾಂಪಲ್ ಇವತ್ತು ಯಾವುದನ್ನೋ ಹೊರಗಡೆ ಹೋಗಿ ಯಾರನ್ನೋ ಭೇಟಿ ಮಾಡಬೇಕು, ಅದನ್ನು ಮೂರು ಸಾರಿ ಬಿಡ್ರಿ ಬೆಳಗ್ಗೆ. ಮತ್ತು ಆರು ಬಾರಿ ನಿಮ್ಗೆ ಇಷ್ಟ ಅರ್ಥ ಅಂತಂದರೆ ನೀವೇನೋ ಒಂದು ಕೊಂಡ್ಕೋಬೇಕು, ಏನೋ ಪರ್ಚೇಸ್ ಕೆಲಸ ಸಿಗಬೇಕು, ಅಥವಾ ಇನ್ನೂ ಯಾರೋ ಅಂತ ಒಂದು ನಿಮ್ಮನ್ನು ವ್ಯಕ್ತಿಗಳು ದೂರ ಮಾಡಿಬಿಟ್ಟಿರ್ತಾರೆ, ಅವರು ನಿಮ್ಗೆ ಹತ್ರ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ನಾನು ನೋಡೋದಾಯ್ತು ಅಂತಂದರೆ, ಅಂದುಕೊಂಡದ್ದನ್ನು ಮೂರು ಬಾರಿ ಬರೆಯಬೇಕು. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ನಾನು ಇವತ್ತು ನಾಳೆ ಇಂಥ ವ್ಯಕ್ತಿಯನ್ನು ಭೇಟಿ ಮಾಡಬೇಕು ಅಂತ ಮೂರು ಮಧ್ಯಾಹ್ನ ಆರು ಬಾರಿ ಬರೆಯಬೇಕು.
ಮತ್ತು ಸಂಜೆ ಒಂಬತ್ತು ಬಾರಿ ಮಲಗುವ ಮುಂಚೆ ಒಂಬತ್ತು ಬಾರಿ ಬರಿಬೇಕು. ಇದನ್ನೇನು ಮಾಡಬೇಕು, ಅಂದುಕೊಂಡಿದ್ದು ನೀವೇನು ಅನ್ಕೋತೀರಿ, ಏನು ಕೆಲಸ ಆಗಬೇಕೋ ಅದನ್ನು ಫಸ್ಟು ನೀವೇನು ಮಾಡಬೇಕು ಅಂತಂದರೆ ಬೆಳಗ್ಗೆ ಮೂರು ಬಾರಿ ಎದ್ದ ತಕ್ಷಣ ಮೂರು ಬಾರಿ ಬರೆದು ಬಿಡಬೇಕು. ಹಾಗೆ ಇಂತಿಂಥ ಕೆಲಸ ಆಗಬೇಕು ಅಂತ ಮೂರು ಬಾರಿ ಬರಿಬೇಕು ರಿಪೀಟೆಡ್ ಆಗಿ. ಆಮೇಲೆ ಮಧ್ಯಾಹ್ನ ಊಟ ಆದ ನಂತರ ಅಥವಾ ಊಟಕ್ಕಿಂತ ಮುಂಚೆ ಆರು ಬಾರಿ ಬರೆಯಬೇಕು. ಜೊತೆಗೆ ಮಲಗುವ ಮುಂಚೆ ಒಂಬತ್ತು ಬಾರಿ ಅದನ್ನು ಬರೆಯಬೇಕು. ಇಷ್ಟು ಮಾಡ್ತು ಅಂತಂದರೆ ಕೇವಲ ಮೂರ್ನಾಲ್ಕು ದಿನ ಮಾಡಿ ಐದನೇ ದಿನದಲ್ಲಿ ನಿಮಗೆ ಆ ಕೆಲಸ ಆಗದೇ ಇರೋಂಥ ಒಂದು ಕೆಲಸ ಕಾರ್ಯಗಳು ಕೂಡ ಆಗೋಗ್ಬಿಡುತ್ತೆ. ಗೊತ್ತಲ್ಲ? ನೀವು ಏನೇ ಇಷ್ಟಾರ್ಥಗಳು ಇಟ್ಕೊಂಡು ತ್ರೀ ಸಿಕ್ಸ್ ನೈನ್ ಈ ದಿನ ಐದು ದಿನ ಆಗಿಲ್ಲ ಅಂತಂದರೆ ಒಂದು ವಾರ ಬರೀರಿ, ಒಂದು ತಿಂಗಳು ಬರೀರಿ, ಒಂದು ನಲವತ್ತೆಂಟು ದಿನದಲ್ಲಿ ನಿಮ್ಗೆ ರಿಸಲ್ಟ್ ಸಿಕ್ಬಿಡ್ತದೆ. ಗೊತ್ತಲ್ಲ? ಹಾಗಾಗಿ ನೀವು ದುಡ್ಡು ಸಂಪಾದನೆ ಮಾಡಬೇಕು, ದುಡ್ಡು ಬರಬೇಕು ಅಂತಂದರೂ ಕೂಡ ಅಥವಾ ಇನ್ನೇ ಯಾವುದಾದ್ರೆ ಮೂರು ಆರು ಒಂಬತ್ತು ಮಾಡ್ಕೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಕೂಡ ನಿಮಗೆ ದುಡ್ಡು ಸಿಕ್ಕೇ ಬಿಡ್ತದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮನಿಸೂತ್ರದ ವಿಚಾರ. ಎಂತಹ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಕೇವಲ ಇಪ್ಪತ್ತೊಂದು ದಿನದಲ್ಲಿ ಬಗೆಹರಿದು ಹೋಗ್ಬಿಡುತ್ತೆ. ಅದು ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ನಾವು ತಿಳ್ಕೊಡ. ನೋಡಿ, ನಮಗೆ ಇಪ್ಪತ್ತೊಂದು ದಿನದಲ್ಲಿ ಸಕ್ಸಸ್ ಆಗಬೇಕು. ಹಣಕಾಸಿನ ಅಡೆತಡೆ ಇರುತ್ತೆ, ಅಥವಾ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಇರುತ್ತೆ, ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ. ನಮಗೊಂದು ಪಾಸಿಟಿವ್ ಆಗಬೇಕು. ನಾವು ಯಾವುದೇ ಒಂದು ನಾವು ಒಂದು ಉದ್ದೇಶ ಇಟ್ಕೊಂಡಿರ್ತೀವಿ. ಇವಾಗ ಯಾವುದೇ ಒಂದು ಹಣಕಾಸು, ಯಾವ ಹಣಕಾಸು ನಾವು ಹೋಗಿ ನೀವು ದುಡ್ಡನ್ನು ಕೇಳಿದ್ರೆ ಅವ್ರು ಕೊಡಬೇಕು, ಅಥವಾ ವ್ಯಾಪಾರವನ್ನು ಹೋಗಿ ಮಾಡ್ತು ಅಂದರೆ ಅವರು ದುಡ್ಡನ್ನು ಕೊಡಬೇಕು. ಅದು ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ನೀವು ಕಾರ್ಯಸಿದ್ಧಿ ಆಗದೆ ಯಾವುದೇ ರೀತಿಯಾದಂಥ ಒಂದು ದುಡ್ಡು ನಿಮಗೆ ಬರೋದಿಲ್ಲ. ನೀವು ಕೆಲಸ ಮಾಡಿದ್ರೆ ತಾನೇ ದುಡ್ಡು ಬರುತ್ತೆ, ನೀವು ಬಿಸ್ನೆಸ್ ಮಾಡಿದ್ರೆ ತಾನೇ ದುಡ್ಡು. ಆ ಬಿಸ್ನೆಸ್ ಸರಿಯಾಗಿ ಆಗಬೇಕಲ್ಲ. ಬ ನೋಡಿ, ಗಣಪತಿ, ಲಕ್ಷ್ಮಿ ಮತ್ತು ಸರಸ್ವತಿ ಮೂರೂ ಕೂಡ ಒಂದೇ ಕಡೆ ಇದೆ. ಅಂದರೆ ಇಲ್ಲಿ ಅರ್ಥ ಏನು? ಗಣಪತಿ ಅಂದರೆ ಕೆಲಸ ಕಾರ್ಯಗಳು, ಲಕ್ಷ್ಮಿ ಅಂದರೆ ದುಡ್ಡು, ಗೊತ್ತಲ್ಲ, ಸರಸ್ವತಿ ಅಂದರೆ ಜ್ಞಾನ. ಈ ಮೂರು ಇತ್ತು ಅಂದರೆ ಲಕ್ಷ್ಮಿ ಬರುತ್ತೆ. ಈ ಗಣಪತಿ ನೀವು ಕೆಲಸ ಕಾರ್ಯಗಳು ಮಾಡ್ತು ಅಂತಂದರೆ ಅದನ್ನು ಬುದ್ಧಿ ಉಪಯೋಗಿಸಿ ಮಾಡ್ತು ಅಂದರೆ ಲಕ್ಷ್ಮಿ ಬಂದ್ಬಿಡ್ತಾಳೆ, ಅದು ಎರಡನೇ ಮಾತಿಲ್ಲ. ನೀವು ಕೆಲಸ ಕಾರ್ಯಗಳೇ ಮಾಡಿಲ್ಲ ಅಂದರೆ, ಒಂದು ಬಿಸ್ನೆಸ್ ನೀವು ಸ್ಟಾರ್ಟೇ ಮಾಡಲಿಲ್ಲ ಅಂತಂದರೆ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿ ದುಡ್ಡೆಲ್ಲಿ ಬರುತ್ತೆ?
ಅಂದರೆ ಇವತ್ತೊಂದು ಕಾರ್ಯ, ನಾನು ಬಿಸ್ನೆಸ್ ಮಾಡ್ತೀನಿ, ಇದೊಂದು ಕಾರ್ಯ ಕೆಲಸ. ಈ ಕಾರ್ಯನೇ ಸಿದ್ಧಿಯಾಗಿಲ್ಲ ಅಂದರೆ ನಾನು ಬಿಸ್ನೆಸ್ನ ಅಂಗಡಿನೇ ಓಪನ್ ಮಾಡಿ ಎಲ್ಲಿಂದ ದುಡ್ಡು ಬರುತ್ತೆ? ಆ ಅಂಗಡಿ ಓಪನ್ ಮಾಡೋದಕ್ಕೆ ನೂರ ಎಂಟು ಅಡೆತಡೆಗಳಾಗುತ್ತೆ. ಅದಕ್ಕೆ ನಾವು ವಿಘ್ನ ವಿನಾಶಕನನ್ನು, ವಿಘ್ನ ವಿನಾಯಕನನ್ನು, ವಿಘ್ನೇಶ್ವರನನ್ನು ನಾವು ಪೂಜೆ ಮಾಡಬೇಕು. ಆ ಪೂಜೆ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತಂದರೆ ಲೈವ್ ಅಂದರೆ ದೈವಶಕ್ತಿ. ಈ ಫೋಟೋಗಳಲ್ಲಿ ನಿಮಗೆ ದೈವಶಕ್ತಿ ಇರೋದಿಲ್ಲ, ಅದು ಭಾವನೆಯನ್ನು ಮೂಡಿಸೋದಕ್ಕೆ ಮಾತ್ರ ಫೋಟೋಗಳು. ಓ, ಇಲ್ಲಿ ದೇವರಿದೆ ಅನ್ನೋದು ಭಾವನೆಗಳು ಬರಲಿ ಅಂತಂದರೆ. ಆದರೆ ಭಾವನೆ ಬಟ್ ಅದು ಫೀಲ್ ಆಗಬೇಕು ಅಂತಂದರೆ ನೀವು ವಿಗ್ರಹ ಇರಬೇಕು ಅಥವಾ ಕಳಸ ಇರಬೇಕು. ಪ್ರತಿಯೊಂದು ನೋಡಿ, ಏನಕ್ಕೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಅಂತಂದರೆ ವಿಗ್ರಹವನ್ನು ನಾವು ತಗೊಬಂದು ಇಡೋದಕ್ಕಾಗೋದಿಲ್ಲ, ಅದಕ್ಕೆ ಕಳಸವನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಅದಲ್ಲೇ ದೈವಶಕ್ತಿಯನ್ನು ತುಂಬಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೋತೀವಿ, ಗೊತ್ತಲ್ಲ. ಅದಕ್ಕೆ ಯಾವುದು ಆ ಒಂದು ಇದು ಅಂತಂದರೆ ದೈವಾಗಿ ಅಂತಂದರೆ ಗಣಪತಿ. ನೋಡಿ, ಎಕ್ಕದ ಗಣಪತಿ. ಈ ಎಕ್ಕದ ಗಣಪತಿಯನ್ನು ನೀವು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಇದು ಸಿಗುತ್ತೆ ಪ್ಯೂರ್ ಎಕ್ಕದ ಗಣಪತಿ. ಇದನ್ನು ನಮ್ಮ ಹತ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಕ್ತಿ ತುಂಬಿಟ್ಟಿರುತ್ತೆ. ಭಾಳಷ್ಟು ಜನ ಏನು ಮಾಡ್ತಾರೆ, ಇದನ್ನು ಅಂಗಡಿಲಿ ತೊಗೊಂಡೋಗಿ ಹಂಗೆ ಪ್ರತಿ ಹಿಂಗೆ ಇಟ್ಬಿಡ್ತಾರೆ, ಅದು ಗೊಂಬೆಯಾಗಿ ಪರಿವರ್ತಿಸುತ್ತದೆ. ಅದಕ್ಕೆ ನೀವು ಪುರೋಹಿತರ ಹತ್ರ ಹೋಗಿ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ ಇಟ್ಕೊಳ್ಳಿ. ಬಟ್ ನಾವು ಇನ್ನೂ ನಮ್ಮ ಸ್ಟೂಡೆಂಟ್ಸ್ಗಳ ಒಳ್ಳೆಯದಾಗಲಿ ಅಂದ್ಬಿಟ್ಟು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ಈ ಗಣಪತಿಯನ್ನು ಏನೇಳಿ ಸಾಕ್ಷಾತ್ ಗಣಪತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ ಶಕ್ತಿಯನ್ನು ಕೂಡ ತುಂಬಿರ್ತೀವಿ. ಹೋಮ ಹವನಗಳನ್ನು ಮಾಡಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದ್ದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದು ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ಗಣಪತಿಯನ್ನು ಏನೇಳಿ ಸಾಕ್ಷಾತ್ ಗಣಪತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ ಶಕ್ತಿಯನ್ನು ಕೂಡ ತುಂಬಿರ್ತೀವಿ, ಹೋಮ ಹವನಗಳನ್ನು ಮಾಡಿ. ಆವಾಗ ಇದು ಕೊಟ್ಟ ತುಂಬ ಅನುಕೂಲ. ಉದಾಹರಣೆಗೆ ಏನು ಅಂತ, ನಮ್ಮ ಹತ್ರ ಬರುವಂಥ ನೂರು ಜನಕ್ಕೆ ತೊಂಬತ್ತೆಂಟು ಜನ ಹೇಳೋದು, ಗುರುಗಳೇ ನಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡ್ಬಿಟ್ಟಿದ್ದೀವಿ, ಜೋಡಿಸ್ಬಿಟ್ಟಿದ್ದೀವಿ ಗಣಪತಿಯನ್ನು. ಬಂದ ತಕ್ಷಣ ಕೆಲಸಗಳಾಗ್ತಾ ಇಲ್ವೋ ಟಕ್ ಅಂತ ಎತ್ಕೊಡ್ತೀವಿ ನೋಡಿ, ಗಣಪತಿ ಪೂಜೆ ಮಾಡಿ ಒಳ್ಳೆಯದಾಗುತ್ತೆ ಅಂತ. ಈ ಒಂದು ಗಣಪತಿ ನೀವೇನು ಮಾಡಿದ್ದೆ, ಏಕಾದಶಿ ಅಥವಾ ಸಂಕಷ್ಟ ಚತುರ್ಥಿ ದಿನ ನೀವು ಇದನ್ನು ಮನೆಗೆ ತಗೊಬಂದು ಇಡಿ. ಆಮೇಲೆ ಅದಕ್ಕೆ ಏನು ಮಾಡೋದು, ಹುಲ್ಲನ್ನು ಅದಕ್ಕೆ ಅಂದರೆ ಗರಿಕೆ ಹುಲ್ಲನ್ನು ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಅದಕ್ಕೆ ಪಾದದ ಕೆಳಗಡೆ ಇಡಿ. ಇದಕ್ಕೆ ಅಭಿಷೇಕ ಮಾಡಬಾರ್ದು, ಅಭಿಷೇಕ ಮಾಡಿದ್ರೆ ಕಪ್ಪಾಗುತ್ತೆ, ಗೊತ್ತಾಯ್ತಲ್ಲ. ಅದಕ್ಕೆ ನೀವು ಇದನ್ನು ಮಾಡಿ ಅದಕ್ಕೆ ಪಾದದ ಕೆಳಗಡೆ ಗರಿಕೆ ಹುಲ್ಲು ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಇಟ್ಟು ನೀವೇನು ಮಾಡಿ ಅಂತಂದರೆ ಪೂಜೆ ಮಾಡಿ. ನೆಕ್ಸ್ಟ್ ಏಕಾದಶಿ ಅಥವಾ ಸಂಕಷ್ಟ ಚತುರ್ಥಿ ಆದಮೇಲೆ ಎರಡೆರಡು ಅಥವಾ ಮೂರು ಮೂರು ಗರಿಕೆ ಹುಲ್ಲನ್ನು ಜೇಬಲ್ಲಿ ಹಾಕೊಳ್ಳಿ. ಮೂರು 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 ಆರು ಮೂರು ಒಂಬತ್ತು ಮೂರು ಹನ್ನೆರಡು ಮೂರು ಹದಿನೈದು ಮೂರು ಹದಿನೆಂಟು ಈ ಥರ ಎಲ್ಲ ಮಾಡಿ ಒಂದು ಇಪ್ಪತ್ತೊಂದು ಆದಮೇಲೆ ಒಂದು ಐದಾರು ದಿನ ಆದಮೇಲೆ ಮತ್ತೆ ಗರಿಕೆ ಹುಲ್ಲನ್ನು ದೇವರಿಗೆ ಗಣಪತಿಗೆ ಅರ್ಪಿಸಿ ಮತ್ತೆ ನೀವು ಎರಡೆರಡೆ ಇದನ್ನು ನೀವು ಜೇಬಲ್ಲಿ ಹಾಕೊಂಡು ಹೋಗಿ ಸಾಕು. ನಿಮಗೆ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾದರೆ ದುಡ್ಡು ಬರುತ್ತೆ ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇನ್ನೊಂದು ವಿಶೇಷವಾಗಿ ನಾವೇನು ಅಂತಂದರೆ, ತುಂಬ ಜನಕ್ಕೆ ಮದುವೆ ಆಗಬೇಕು, ಒಂದು ಒಳ್ಳೆ ವರ ಸಿಗ್ತಾ ಇಲ್ಲ, ಒಂದು ಒಳ್ಳೆ ನಮ್ಮ ಹತ್ರ ತುಂಬ ಸಾಕಷ್ಟು ಜಾತಕಗಳು ಬರ್ತವೆ. ಗುರುಗಳೇ ನಮ್ಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ನಮ್ಮ ಚಿಕ್ಕಪ್ಪನ ನಮ್ಮ ಚಿಕ್ಕಪ್ಪನ ಮಗಂಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ಚಿಕ್ಕಮ್ಮನ ಮಗಳಿಗೆ ಮದುವೆ ಆಗ್ತಾ, ದೊಡ್ಡಮ್ಮನ ಮಗಳಿಗೆ ಮದುವೆ ಆಗ್ತಾಯಿಲ್ಲ, ನಮ್ಮ ಮಗನ ಮದುವೆ ಆಗ್ತಾಯಿಲ್ಲ, ನಮ್ಮ ಮಗಳು ಮದುವೆ ಆಗ್ತಾಯಿಲ್ಲ ಅಂತ ತುಂಬ ಇದಕ್ಕೆ ಏನು ಮಾಡಬೇಕು ಪರಿಹಾರವನ್ನು ಕೇಳ್ತಾ ಇರ್ತಾರೆ. ಆವಾಗ ನಿಮ್ಮ ಕಡೆ ಯಾವ್ದಾದ್ರು ಗಂಡಿದ್ರೆ ಅಥವಾ ಹೆಣ್ಣಿದ್ರೆ ಅಂತ ನೋಡಿ. ಅದಕ್ಕೋಸ್ಕರ ನಾವು ಮ್ಯಾಟ್ರಿಮೋನಿನೇ ಓಪನ್ ಮಾಡಿಬಿಟ್ಟಿದ್ದೀವಿ. ಮ್ಯಾಟ್ರಿಮೋನಿ ಆ್ಯಪು ಇದೆ ಮತ್ತು ಮ್ಯಾಟ್ರಿಮೋನಿ ವೆಬ್ಸೈಟ್ ಇದೆ. ಅದರ ಹೆಸರೇನು ಗೊತ್ತಾ? ಐಶ್ವರ್ಯ ಮ್ಯಾಟ್ರಿಮೋನಿ ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಆ್ಯಪು ಮತ್ತು Aishwarya W W dot Aishwarya matrimony dot com ಅಂತ ಹಾಕಿದ್ರೆ ಅಲ್ಲಿ ನೀವು ಓಪನ್ ಮಾಡ್ಕೋ. ಅಲ್ಲಿ ಓಪನ್ ಮಾಡಿ ನೀವು ಅದ್ರ ಬಗ್ಗೆ ನಮಗೆಲ್ಲ ಇನ್ಫಾರ್ಮೇಷನ್ ಇರುತ್ತೆ. ನೀವು ಅಲ್ಲೂ ಕೂಡ ನೀವು ಅಪ್ಲೋಡ್ ಮಾಡಿ ಗೊತ್ತಲ್ಲ. ಇಲ್ಲ ನಮ್ಮ ಹತ್ರ ಒಂದು ರಿಜಿಸ್ಟ್ರೇಷನ್ ಆಯಿತು ಅಂತಂದರೆ ನಾವು ಕೂಡ ಅಪ್ಲೋಡ್ ಮಾಡ್ತೀವಿ, ಆ್ಯಪ್ಗೂ ಮತ್ತೆ ಅಪ್ಲೋಡ್ ಮಾಡ್ತೀವಿ. ಮತ್ತು ಇದಕ್ಕೂ ನಮ್ಮ ಹತ್ರ ತುಂಬ ಜನ ಬರ್ತಾ ಇರ್ತಾರಲ್ಲ, ಅವ್ರಿಗೆ ನಾವು ತೋರಿಸ್ತೀವಿ, ನೋಡಿ ಇಂಥ ಕಡೆ ಗಂಡಿದೆ, ಇಂಥ ಕಡೆ ಹೆಣ್ಣಿದೆ ಅಂತ. ಡಾಕ್ಟ್ರು, ಇಂಜಿನಿಯರು, ಮತ್ತು ಈ ಬಿಸ್ನೆಸ್ ಮಾಡೋವಂಥವ್ರು, ಎಲ್ಲ ಥರ ಪ್ರೊಫೆಷನ್ಸ್ಗಳು ನಮ್ಮ ಹತ್ರ ಬರ್ತಾರೆ. ಲೆಕ್ಚರರ್ಸು ಮತ್ತು ಅಕೌಂಟೆಂಟ್ಸು, ಚಾರ್ಟೆಡ್ ಅಕೌಂಟೆಂಟ್, ದೊಡ್ಡ ದೊಡ್ಡ ಇವರು. ಯಾಕಂದರೆ ಭಾಳಷ್ಟು ಜನ ಕುಟುಂಬಕ್ಕೆ ನಾವು ಕುಲಗುರುಗಳು ಅಂತಂದರೆ ಅವರ ಅವ್ರಿಗೆ ಅವ್ರ ಅಕ್ಕ ಅಕ್ಕ ಅಣ್ಣ, ತಂಗಿ, ತಮ್ಮ ಇಡೀ ಕುಟುಂಬವೇ ನಮ್ಮ ಹತ್ರ ಜಾತಕ ಬಂದು ಕೇಳುತ್ತೆ, ಗೊತ್ತಲ್ಲ. ಹಾಗಾಗಿ ಒಳ್ಳೆ ಸೂಕ್ತವಾದಂಥ ವರ ಅಥವಾ ವಧುವನ್ನು ತೋರಿಸುವಂಥದ್ದು ನಮ್ಮ ಕಡೆ ಯಾರಿದ್ದರೆ ಹೇಳಿ ಗುರುಗಳೇ, ನಿಮಗೆ ಜಾತಕದಲ್ಲಿ ನೋಡ್ತೀರಾ, ನಿಮ್ಗೆ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಆವಾಗ ಅದನ್ನು ನಾವು ತೊಗೊಂಡು ಬಂತು ಅಂತ ನಾವು ತೋರಿಸಿ ಇಂಥ ಕಡೆ ಇದೆ ಅಂತ ತೋರಿಸೋದಕ್ಕೆ ಅನುಕೂಲ ಆಗುತ್ತೆ. ಯಾರ್ಯಾರಿಗೆ ವಧುವರರು ಬೇಕಾದ ಅವಶ್ಯಕತೆ ಇದೆ, ಮಾಹಿತಿ ಕೇಂದ್ರ ಅಂತಲ್ಲ, ಐಶ್ವರ್ಯ ವಧುವರರ ವೇದಿಕೆ, ಐಶ್ವರ್ಯ ಮ್ಯಾಟ್ರಿಮೋನಿ, ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ, ಇಂಥ ಕಡೆ ಇನ್ಫಾರ್ಮೇಷನ್ ಮಾತ್ರ ನಾವು ಕೊಡ್ತೀವಿ. ಮಿಕ್ಕಿದವ್ರ ಜೊತೆ ಮಾತಾಡ್ಕೊಳ್ಳೋದು, ಮನೆಗೆ ಹೋಗೋದು, ಬರೋವಂಥದ್ದೆಲ್ಲ ನೀವು ಮಾತಾಡ್ಕೋಬೇಕು. ಇದೊಂದು ಹುಡುಗ ಹುಡುಗಿ ಇರುತ್ತೆ, ಆ ಹುಡುಗನ ಕಡೆ ಭೇಟಿ ಅಂದ ಅವರು ಸಂಪರ್ಕ, ಅವ್ರಿಗೆ ಫೋನ್ ನಂಬರ್ ಸಿಗುತ್ತೆ, ಫೋಟೋ ಸಿಗುತ್ತೆ, ನಿಮಗೆ ಒಳ್ಳೆ ಇರೋಂಥ ಒಂದು ಒಳ್ಳೆ ಪ್ರೊಫೈಲ್ಸ್ಗಳು ಸಿಗುತ್ತೆ. ಅದನ್ನು ನೋಡಿ ನೀವು ಅವ್ರನ್ನ ಭೇಟಿ ಮಾಡಿಕೊಂಡು ನಿಮ್ಮ ಒಂದು ಇಷ್ಟ ಕಷ್ಟಗಳನ್ನು ಎಲ್ಲ ಇದು ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಮದುವೆ ಮಾಡಿಸೋ ಒಂದು ಪುಣ್ಯದ ಕಾರ್ಯ ಅಂತೆ. ಅಂಥ ಒಂದು ಪುಣ್ಯದ ಕಾರ್ಯಕ್ಕೆ ನಾನು ತೊಡಕೋತಾ ಇದ್ದೀನಿ. ಅದಕ್ಕೆ ಯಾರ್ಯಾರಿಗೆ ನಿಮಗೆ ತುಂಬ ಇಂಟ್ರೆಸ್ಟ್ ಇದೆಯೋ ಅವರು ನೇರವಾಗಿ ನಮ್ಮ ಆಫೀಸ್ಗೆ ಫೋನ್ ಮಾಡಿ ನೀವು ರಿಜಿಸ್ಟ್ರೇಷನ್ ಆಗಬಹುದು, ಗೊತ್ತಾ. ಹಾಗಾಗಿ ನಿಮ್ಮ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಆ್ಯಪ್ ಇದೆ, ಇದು ಕೂಡ ಇದೆ, ವೆಬ್ಸೈಟು ಕೂಡ ಇದೆ. ಅಲ್ಲೂ ನಿಮ್ಮ ಫೋಟೋ ಮತ್ತು ಪ್ರೊಫೈಲ್ನ ನೀವು ಮಾಡಬಹುದು, ಅದೆಲ್ಲ. ಹಾಗೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆ ಸಮಾಜವನ್ನು ನಿಮ್ಮ ನಿರ್ಮಾಣ, ಯಾಕಂದರೆ ನಮ್ಮ ಹತ್ರ ಬರುವಂಥ ಒಳ್ಳೆ ಸಂಸ್ಕಾರವಂತರು, ಯಾಕಂದರೆ ಗುರುಗಳ ಮೇಲೆ ಭಕ್ತಿ ಇಟ್ಕೊಂಡಿರೋರು, ಜ್ಯೋತಿಷದ ಮೇಲೆ ಭಕ್ತಿ ಇಟ್ಕೊಂಡಿರೋಂಥ, ಒಳ್ಳೇದಾಗಬೇಕು ಅಂತ ಬಂದಿರೋ, ಕಷ್ಟದಲ್ಲಿ ನೊಂದು ಬಂದು ಒಂದು ಒಳ್ಳೆ ವ್ಯಕ್ತಿಗಳಾಗುವಂಥ ಎಲ್ಲ ಒಳ್ಳೆ ಪ್ರೊಫೈಲ್ಸ್ಗಳು ಸಿಗುತ್ತವೆ. ಹಾಗಾಗಿ ನೀವು ಈ ಈ ಒಂದು ಮಾಹಿತಿಯನ್ನು ನೀವು ಬೇರೆಯವ್ರಿಗೂ ಕೂಡ ಹೇಳಿ ರಿಜಿಸ್ಟ್ರೇಷನ್ ಮಾಡಿಸಿ, ನಮ್ಮ ಆಫೀಸಿಗೆ ಫೋನ್ ಮಾಡಿ, ನಿಮಗೆಲ್ಲ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ವಿಚಾರ. ಯಾರಿಗೆ ಒಳ್ಳೇದಾಗಬೇಕು ನೀವು ಏನು ಮಾಡಿ ಅಂತಂದರೆ, ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ತಾಯಿ ಅಂತ ನೀವು ಕಮೆಂಟ್ ಮಾಡಿ ಮೆಸೇಜ್ ಮಾಡಿ ಕಳಿಸಿ. ನಿಮಗೆ ಹಣಕಾಸಿನ ಅಡೆತಡೆಗಳು ಆಗದಿರಂಗೆ ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮಗೆ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥೊಂದು ತಂತ್ರದ ವಿಚಾರ.